ವಾರ್ತೆಯ ಮುಖ್ಯಾಂಶಗಳು.
ಉತ್ತಮ ಶಿಕ್ಷಣದ ಜೊತೆಗೆ ಉತ್ತಮ ಸಂಸ್ಕಾರ ನೀಡಿದಾಗ ಅಂತಹ ಶಿಕ್ಷಕರ ಜನ್ಮ ಸಾರ್ಥಕ: ಶಾಸಕ ಭೀಮಣ್ಣ ನಾಯ್ಕ. ಎರಗನ್ನಿಂದ ಗುಂಡು ಸಿಡಿದು ಬಾಲಕ ಸಾವು. ಪಾಂಡುರಂಗ ಪ್ರಶಸ್ತಿಗೆ ಶಿಕ್ಷಕರಾದ ಸುಧಾ ಆಚಾರಿ, ಅನಿಲ್ ಗಾಂವ್ಕರ್ ಅವರಿಗೆ ಗೌರವ ಸನ್ಮಾನ. ಜಿಎಸ್ಟಿ ಪರಿಷ್ಕರಣೆ ಏಕಪಕ್ಷೀಯ ನಿರ್ಧಾರ ಎಂಬ ಸಂಶಯ ವ್ಯಕ್ತಪಡಿಸಿದ ದೀಪಕ್ ದೊಡ್ಡೂರು. ಶಿಕ್ಷಕ ವೃತ್ತಿ ಅತ್ಯಂತ ಪವಿತ್ರ: ಸಚಿವ ಮಂಕಾಳ್ ವೈದ್ಯ. ಭವಿಷ್ಯ ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಅಪಾರ: ರವಿರಾಜ್ ಅಂಕೋಲೇಕರ್. ಶಿಕ್ಷಕರು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವಲ್ಲಿ ಶಿಲ್ಪಿಗಳು: ಶಾಸಕ ಭೀಮಣ್ಣ ನಾಯ್ಕ. ಮಾನವ ಧರ್ಮ ದರ್ಶನ ಚಿಂತನ ಸಂಪನ್ನ ಕಾರ್ಯಕ್ರಮ ಯಶಸ್ವಿ. ಶಿರಸಿ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಸರ್ವಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆಯ ಕಾರ್ಯಕ್ರಮವನ್ನು ಶಾಸಕ ಭೀಮಣ್ಣ ನಾಯ್ಕ ಉದ್ಘಾಟಿಸಿದರು. ಅವರು ಶುಕ್ರವಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶಿಕ್ಷಕರ ದಿನಾಚರಣೆ ನಿಮಿತ್ತ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಿಗೆ ಪ್ರಶಸ್ತಿ ಪ್ರದಾನ ಮತ್ತು ನಿವೃತ್ತ ಶಿಕ್ಷಕರಿಗೆ ಗೌರವಿಸಿ ಸನ್ಮಾನಿಸಿ ಮಾತನಾಡಿದರು. ಮಕ್ಕಳಿಗೆ ಶಿಕ್ಷಕರು ಶಾಲೆಯಲ್ಲಿ ತಮ್ಮ ಮಕ್ಕಳಂತೆ ಕಂಡು ಅವರಿಗೆ ಉತ್ತಮ ಶಿಕ್ಷಣದ ಜೊತೆಗೆ ಉತ್ತಮ ಸಂಸ್ಕಾರ ನೀಡಿದಾಗ ಅಂತಹ ಶಿಕ್ಷಕರ ಜನ್ಮ ಸಾರ್ಥಕ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಸತೀಶ್ ನಾಯ್ಕ್, ಎಸಿ ಕಾವ್ಯರಾಣಿ, ತಹಶೀಲ್ದಾರ್ ಪಟ್ಟರಾಜುಗೌಡ, ನಗರಸಭೆ ಪೌರಾಯುಕ್ತ P M Channappanavar, D D P R D R Naik, B E O Nagaraj Naik, taluk panchayat E O Channabasappa Havanagi, M S Hegde, ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಕಿರಣ್ ಕುಮಾರ್ ನಾಯ್ಕ್, ಬಿಇಒ ನಾಗರಾಜ್ ನಾಯ್ಕ್, ದೈಹಿಕ ಶಿಕ್ಷಕ ಬಿಬಿ ಗಣೇಶ್, ದೀಪಕ್ ಗೋಕರ್ಣ ಉಪಸ್ಥಿತರಿದ್ದರು.
ರಾಧಾಕೃಷ್ಣನವರ ಜನ್ಮದಿನವನ್ನು ಇಡೀ ರಾಷ್ಟ್ರಾದ್ಯಂತ, ಜಿಲ್ಲಾ ರಾಜ್ಯದಿಂದ ಜಿಲ್ಲಾದ್ಯಂತ ನಾವೆಲ್ಲರೂ ಕೂಡ ಬಹಳ ಅರ್ಥಪೂರ್ವಕವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ ನಾವು. ಶ್ರೀಯುತ ಡಾಕ್ಟರ್ ರಾಧಾಕೃಷ್ಣನವರ ಬಗ್ಗೆ ಅನೇಕ ವಿಚಾರಗಳನ್ನು ಈಗಾಗಲೇ ಮಾತಾಡಿರ್ತಕ್ಕಂಥ ಶೈಕ್ಷಣಿಕ ಜಿಲ್ಲೆಯ ದೀಪಗಳು ಸಾಕಷ್ಟು ಸಾಕಷ್ಟು ವಿಷಯವನ್ನು ಪ್ರಸ್ತಾಪ ಮಾಡಿ, ಸಹಜವಾಗಿ ಮನುಷ್ಯ ಹುಟ್ಟಿದ ನಂತರದಲ್ಲಿ ಅನೇಕ ರೀತಿಯ ಕಾಯಕವನ್ನು ಮಾಡ್ತಕ್ಕಂಥದ್ದು ಸಹಜ. ಆ ಸಂದರ್ಭದಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರು ಕೂಡ ತಮ್ಮ ಹಾಗೆ ಸಾಮಾನ್ಯ ಶಿಕ್ಷಕರಾಗಿ ಶಿಕ್ಷಣ ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಅನೇಕ ರಂಗದಲ್ಲಿ ಸೇವೆಯನ್ನು ಸಲ್ಲಿಸಿ ರಾಷ್ಟ್ರದ ಉಪರಾಷ್ಟ್ರಪತಿಯಾಗಿ, ರಾಷ್ಟ್ರಪತಿಯಾಗಿ ಸೇವೆಯನ್ನು ಸಲ್ಲಿಸತಕ್ಕಂಥ ಆ ಸಂದರ್ಭದಲ್ಲಿ ಅನೇಕ ಆಚಾರ ವಿಚಾರಗಳನ್ನ ನಾವೆಲ್ಲರೂ ಕೂಡ ಅನೇಕ ಸಂದರ್ಭದಲ್ಲಿ ವೇದಿಕೆಗಳಿರ್ತಕ್ಕಂಥ ಅನೇಕ ಮಹನೀಯರ ಮಹನೀಯರು ಮತ್ತು ಅನೇಕ ಹಿರಿಯರ ಮಾತುಗಳನ್ನು ನಾವು ಕೇಳ್ತಿದ್ದೀವಿ. ಇಂಥ ಮಾತುಗಳನ್ನ ಕೇಳುವ ಮುಖಾಂತರ ಅಂತ ಒಬ್ಬ ಮಹಾನಾಯಕನನ್ನ, ರಾಧಾಕೃಷ್ಣ ಅವರ ಜನ್ಮದಿನವನ್ನ ಅವರೇನು ಆದರ್ಶ ಸಂದೇಶ ಇತ್ತು, ನನ್ನ ಜನ್ಮದಿನವನ್ನ ಆಚರಣೆ ಮಾಡೋದು ಎಷ್ಟು ಸೂಕ್ತ, ನಿಮ್ಗೇನಾದ್ರೂ ಆ ಸೂಕ್ತ ಅನ್ನುವಂಥದ್ದು ಅನಿಸಿದ್ದಿದ್ರೆ ಶಿಕ್ಷಕರ ದಿನಾಚರಣೆ ಮಾಡೋ ಮುಖಾಂತರ ಆ ಸಂತೋಷವನ್ನು ಹಂಚಿಕೊಳ್ಳಿ ಅಂತ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಮಹನೀಯ ಮಹಾಪುರುಷನ ಇವತ್ತು ಜನ್ಮದಿನವನ್ನು.
ಶಿರಸಿ ತಾಲೂಕಿನ ಸೋಮನಹಳ್ಳಿಯಲ್ಲಿ ಮನಕಲಕುವ ಘಟನೆ ನಡೆದಿದೆ ಮತ್ತು ಈ ಘಟನೆ ಸಿಸಿ ಕ್ಯಾಮೆರಾ ದೃಶ್ಯಾವಳಿಯಲ್ಲಿ ಸೆರೆಯಾಗಿದೆ. ಮೃತಪಟ್ಟ ಶಾಲಾ ಬಾಲಕನಿಗೆ ಮುಳುವಾದ ರಜೆ, ಹೆತ್ತ ತಾಯಿಯ ಆಕ್ರಂದನ, ಈ ಬಡ ಕುಟುಂಬಕ್ಕೆ ನ್ಯಾಯ ಕೊಡಿಸುವವರು ಯಾರು ಎಂಬ ಯಕ್ಷಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡಿದೆ. ಈ ಬಡ ಕುಟುಂಬದ ಮೃತ ಬಾಲಕನ ಪೋಷಕರು ಮೂಲತಃ ಹಾವೇರಿ ಜಿಲ್ಲೆಯ ಹೊಸಕಿತ್ತೂರ ಗ್ರಾಮದವರಾಗಿದ್ದು, ಬಸಪ್ಪ ಉಂಡಿ ಇವರ ಪುತ್ರ ಎನ್ನಲಾಗಿದೆ. ಈ ಕುಟುಂಬವು ತಾಲೂಕಿನ ಸೋಮನಹಳ್ಳಿ ಗ್ರಾಮದಲ್ಲಿ ರಾಘವ ಹೆಗಡೆಯವರ ಮನೆ ಕಾಯ್ದುಕೊಂಡು ತೋಟದ ಕೆಲಸ ಕಾರ್ಯ ಮಾಡುವುದಕ್ಕಾಗಿ ಕಳೆದ ಒಂದೂವರೆ ವರ್ಷದಿಂದ ತಂಗಿದ್ದರು. ಈ ದಂಪತಿಗಳಿಗೆ ಮೂರು ಮಕ್ಕಳು, ಅದರಲ್ಲಿ ಒಂದು ಹೆಣ್ಣು ಮಗಳು, ಇಬ್ಬರು ಗಂಡು ಮಕ್ಕಳಿದ್ದರು. ಈ ಮಕ್ಕಳು ಇಂದು ಶುಕ್ರವಾರ ರಜೆ ಇದ್ದ ಹಿನ್ನೆಲೆಯಲ್ಲಿ ಮಾಲಕನ ಮನೆ ಆವರಣದಲ್ಲಿ ಆಟವಾಡುತ್ತಿದ್ದರು. ಇದೇ ಸಂದರ್ಭದಲ್ಲಿ ರಾಘವ ಹೆಗಡೆಯವರ ತೋಟ ಕಾಯಲು ಬಂದಿದ್ದ ನಿತೀಶ್ ಎಂಬುವವರು ಎರಗನ್ ಹೆಗಲಿಗೆ ಹಾಕಿ ಸರಗೋಲ ಹಾಕಿದ ಗೇಟಿನ ಹತ್ತಿರ ಬಂದು ನಿಂತಿದ್ದರು. ಇದೇ ಸಂದರ್ಭದಲ್ಲಿ ಮಕ್ಕಳು ಆಟವಾಡುತ್ತಾ ಬಂದವರಲ್ಲಿ ದಿಳಿಯಪ್ಪ ನಿತೀಶ್ ನಿಂತಿದ್ದ ಗೇಟ್ ದಾಟಿ ಹಿಂದಿನಿಂದ ನಿತೀಶ್ ಕುತ್ತಿಗೆಯಲ್ಲಿ ಹಾಕಿದ್ದ ಏರ್ಗನ್ ಬಟನ್ ಒತ್ತಿದ್ದರಿಂದ ಗೇಟಿನ ಮುಂಭಾಗದಲ್ಲಿದ್ದ ಕರಿಯಪ್ಪನಿಗೆ ತಾಗಿ ಅಲ್ಲಿಯೇ ಕುಸಿದು ಬಿದ್ದಿದ್ದಾನೆ. ಕೂಡಲೇ ಆತನನ್ನು ಆಸ್ಪತ್ರೆಗೆ ದಾಖಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಕುರಿತು ಶಿರಸಿ ಗ್ರಾಮೀಣ ಠಾಣೆಯಲ್ಲಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ.
ಮಂಗನ ಕಾಯವ್ವ ಅಂತ ಬಂದು.
ನಿಂತಾನ್ರಿ ಇವ್ರು ಆಡ್ಕ್ಯಂತ ಹೋಗಿ. ಇವ ಅಲ್ಲಿ ಹೊರಗೆ ಅಂಗಳದಾಗ್ರಿ.
ಮನೆಯಲ್ಲೇ ಮನೆಯಲ್ಲೇ ಹಾಂ.
ಅವ ಅವು ಸಣ್ಣ ಹುಡುಗ ಹೋಗಿ ಬಂದೂಕಿನ ಇದನ್ ಮಾಡ್ಯಾನ್ರಿ. ಈ ಹುಡುಗ ಹಿರಿ ಹುಡುಗ ನಿಂತಾನ್ರಿ, ಅದನ್ನ ಫ್ರೆಶ್ ಆಗಿ ಮಾಡ್ಬಿಟ್ಟಾನಲ್ರಿ.
ಹ್ಞೂ ಹ್ಞೂ
ಆ ಬಟನ್ ಒತ್ತಿಕ್ಯಾನಲ್ರಿ, ಅವ್ ಬಡದ್ ಬಿಟ್ಟತ್ರಿ.
ನೀವು ಎದ್ರಿಗಿಲ್ಲ ಇದ್ರಿ, ಯಾರೂ ಇಲ್ಲ ಇದ್ರ?
ನಾವ್ ಕೆಲ್ಸಕ್ ಹೋಗಿದ್ರಿ, ಅರ್ಧ ತಾಸ ಆಗಿತ್ರಿ ಅದ ಹೋಗಿ.
ನಿಮ್ಗೆ ಹೆಂಗೆ ಗೊತ್ತಾಯ್ತು ಹಿಂಗಾಗಿದೆ ಹೇಳಿ?
ನಾ ಅಲ್ಲೇ ಕೆಳಗ ಇದ್ರಿ, ಮನಿ ಹತ್ರನ ಮಾಡಾಕತ್ತಿದ್ರಿ.
ಹಾಂ, ಸೌಂಡ್ ಬಂತಾ?
ಆ ಹುಡ್ರು ಅಳಾಕತ್ತವ್ರಿ ನನಗ. ಹುಡ್ರು ಅಳಾಕತ್ತಿದ ಮೇಲೆ ಬಂದ್ರಿ ನಾನು ಓಡಾಡಿ.
ಹ್ಞೂ. ಆಮೇಲೆ ಆಸ್ಪತ್ರೆ ಕರ್ಕೊಂಬಂದ್ರಿ?
ಹೌದ್ರಿ.
ಹ್ಞೂ. ನೀವು ಯಾವ ಊರಿನವರು?
ಬಾ ನಾವು ಹಾವೇರಿ ಹತ್ರ ಕಿತ್ತೂರ್ರಿ.
ಹಾಂ ಹಾಂ. ಯಾರ ಮನೆ ಕೆಲಸ ಮಾಡ್ತಿದ್ರಿ?
ರಾಘು ಹೆಗ್ಡ್ರಿ.
ಎಷ್ಟು ವರ್ಷ ಆಯ್ತು ಬಂದು ನೀವು?
ಒಂದೂವರೆ ವರ್ಷ ಆತ್ರಿಪ್ಪ ನಾವ್ ಬಂದು.
ಅದು ಬಂದೂಕ್ ಯಾಕೆ ಇಟ್ಕೊಂಡಿದ್ರಿ? ಅದು ಯಾಕೆ ಇಟ್ಕೊಂಡಿದ್ರಿ?
ಮಂಗನ ಕಾಯವ್ರಿಪ್ಪ, ದಿನಾನು ಮಂಗನ ಕಾಯಕ್ ಹೋಗವ್ರಿ ಅವ ಹಾಕ್ಯಂದು.
ಚು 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 ಚು.
ಇವ ಶಾಲಿ ಇದ್ದಿದ್ದಿಲ್ಲಲ್ರಿ, ನನ್ ಮಕ್ಳು ಮನ್ಯಾಗ ಇದ್ದು ರೀ. ಶಾಲಿ ಇದ್ದಿದ್ದೆ ಶಾಲಿಗೆ ಹೋಗಿದ್ದು ರೀ ನನ್ ಮಕ್ಳು.
ಶಾಲೆ ಹೋಗೋ ಮಕ್ಕಳವು?
ಹ್ಞೂನ್ರಿ.
ಎಷ್ಟನೇ ಕ್ಲಾಸು?
ಮೂರನೇ ಕ್ಲಾಸ್ ರೀ ಹುಡುಗ.
ಮತ್ತೊಬ್ಬನು?
ಒಂದನೇ ಕ್ಲಾಸ್ ರೀ ಅವ.
ಅವ್ರು ಹಿಂಗೆ ಆಟ ಆಡ್ತು ಮೊದಲು ನೋಡ್ತಿದ್ರ ಅಥವಾ ಇವತ್ತೇ ತೊಗೊಂಡಿದ್ದದು?
ಇವತ್ ರೀ ಪ ಇವತ್ ಮುಟ್ಟ್ಯಾರ್ರಿ ಅದನ್ನ ಅವ್ರು.
ಕೆಳಗಿಟ್ಟಿದ್ರ ಅದು?
ಹಾಕ್ಯಂದ ನಿತ್ಕಂದಾನ್ರಿ ಅವ ಹಿಂಗ್ ಬಗ್ಲಾಗ. ಇವ ಹಿಂದ್ ಹೋಗಿ ಹಿಂಗ್ ಒತ್ತಿಕ್ ಬಿಟ್ಟಾನ. ಅವಾಗರ ಸರ್ಸ್ಬೇಕಿಲ್ರಿ ಅವ ಗಂಡ್ಮಗ, ಅವ ಸರ್ಸಿ ಇಲ್ಲ ಎಂತ ನೋಡಿಲ್ರಿ ನನ್ ಮಗನ.
ಓ, ಹಾಕೊಂಡು ಆಟ ಆಡ್ತಿದ್ದಾರ್ರಿ ಅವ.
ಅವ ದೊಡ್ಡವ್ರಿ ಮಂಗನ್ ಕಾಯವ ನಿತ್ಕೊಂಡ್ ಮಾತಾಡಕತ್ತಾನ್ರಿ.
ಹ್ಞೂ.
ಇವ್ರ ಅದನ್ನ ಹುಡುಗ ಚಿಕ್ಕ ಹುಡುಗ ಹೋಗಿ ಇದನ್ ಮಾಡ್ಯಾನ್ರಿ. ಅಪ್ಪ ನನ್ ಮಗನ.
ಇದು ನಮಗೆ Sirsi rural police station limits ಅಲ್ಲಿ ಸೋಮನಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ಏನಂದ್ರೆ ಒಂದು ಬಾಲಕನ ಹೆಸರು ಕರಿಯಪ್ಪ ಅಂತ, ಅವ್ರ ತಂದೆ ಹೆಸರು ಬಸಪ್ಪ ಇಂಡಿ. ಒಂಬತ್ತು ವರ್ಷ ಮಗು. ಇವರು ಹಿಂದೂ ಕುರುಬ ಅವರು. ಇವರು ಹಾವೇರಿಯಿಂದ ಬಂದು ಇಲ್ಲಿ ಅವ್ರ ಕುಟುಂಬದವರು ಕೂಡ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ರಾಘವೇಂದ್ರ ಕೇಶವ ಹೆಗಡೆ ಅನ್ನೋರು ಮನೇಲಿ ಕೆಲಸ ಮಾಡ್ತಾ ಇರ್ತಾರೆ. ಇವತ್ತಿನ ಬೆಳಗ್ಗೆ ಒಂದು ಒಂಬತ್ತರಿಂದ ಜಾವ ಅಷ್ಟೊತ್ತು ಸುಮಾರಿಗೆ ಏನಾಗಿದೆ ಅಂದ್ರೆ ಅವ್ರಿಗೆ ಗನ್ನಿಂದ ಏಟಾಗಿ ಅವರು ಮೃತಪಟ್ಟಿರ್ತಾರೆ. ಆ ಸಮಯದಲ್ಲಿ ಆ ನಿತೇಶ್ ಅನ್ನೋರು ಕೂಡ ಅದನ್ನ ಗನ್ ಕ್ಯಾರಿ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಇದು ಗನ್ ಇದು ನಡೆದಿದೆ ಈ ಘಟನೆ. ಸೊ ಮೃತಪಟ್ಟಿರ್ತಾರೆ. ಇದ್ರ ಬಗ್ಗೆ ನಾವು ಕೇಸ್ ದಾಖಲಾತಿ ಮಾಡ್ತಾ ಇದ್ದೀವಿ. ಅವರು ಕಂಪ್ಲೇಂಟ್ ಅವ್ರು ಬಂದು ಕೊಡ್ತಾ ಇದ್ದಾರೆ. ಸೊ ಇದು ಕಂಪ್ಲೇಂಟ್ ತಗೊಂಡು ನಾವು ತನಿಖೆ ಮಾಡ್ತೀವಿ, ಇದು ಏನಾಗಿದೆ ಅನ್ನೋದು. If in case arms ಪ್ರಯೋಗ ಮಾಡಿದ್ರೆ ಅದನ್ನು ಕೂಡ ನಾವು ಎಫ್ ಎಸ್ ಎಲ್ ಕಳಿಸಿ ಅದರ ಬಗ್ಗೆ ನಾವು ಪರಿಶೀಲಿಸ್ತೀವಿ. ಇವಾಗ ಅದನ್ನ ನಾವು ಚೆಕ್ ಮಾಡ್ತೀವಿ. ಪ್ರಾಥಮಿಕ ಇದರಲ್ಲಿ ಗೊತ್ತಾಗಿರೋದು ಏನಂದ್ರೆ ಇದು not licensed, ಇದು ಏರ್ ಗನ್ ಅಂತ ಹೇಳ್ತಾ ಇದ್ದಾರೆ. ಅದನ್ನ ನಾವು ವೆರಿಫೈ ಮಾಡ್ತೀವಿ ಅದು ಇದ್ರದ್ದು ಮತ್ತೆ ಇದು ಬಗ್ಗೆ. ಆಮೇಲೆ ನಾವು ಇದ್ರ ಬಗ್ಗೆ ಹೆಚ್ಚು ಅವೇರ್ನೆಸ್ ಕೂಡ ಕ್ರಿಯೇಟ್ ಮಾಡ್ತೀವಿ ಇದ್ರ ಬಗ್ಗೆ ಉಪಯೋಗಕ್ಕೆ. ಸೊ ಇದ್ರದ್ದು ಯಾವ್ದು ನೆಗ್ಲಿಜೆನ್ಸ್ ಇದೆ, ಅದು ಹೆಂಗಾಯ್ತು ಘಟನೆ ಬಗ್ಗೆ ನಾವು ಇದು ಮಾಡ್ತೀವಿ. ಅದೇ ಸಮಯದಲ್ಲಿ ನಾವು ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಕೂಡ ಪ್ರತಿಯೊಬ್ರು ಇದ್ರ ಬಗ್ಗೆ ನಾವು ಕ್ರಮ ತಗೊಂತೀವಿ ಇನ್ ಟರ್ಮ್ಸ್ ಆಫ್ ಐಡೆಂಟಿಫೈಯಿಂಗ್ ಯಾರ ಹತ್ರ ಆದ್ರೂ ಅನ್ಲೈಸೆನ್ಸ್ಡ್ ವೆಪನ್ಸ್ ಇರಲಿ, ಇಲ್ಲಾಂದ್ರೆ ಯಾವ್ದಾದ್ರು ಆರ್ಮ್ಸ್ ಆಕ್ಟ್ ಅಲ್ಲಿ ಪರ್ಮಿಸಿಬಲ್ ಇರೋ ಗನ್ ಇದ್ರೂ ಅವ್ರದ್ದು ಚೆಕ್ ಮಾಡಿ ಕೂಡ ಅವ್ರಿಗೆ ಸೇಫ್ಟಿ ಬಗ್ಗೆ ಕೂಡ ನಾವು ತಿಳುವಳಿಕೆ.
ಓಕೆ.
ಅರುಣೋದಯ ಸಂಸ್ಥೆಯವರು ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರಿಗಾಗಿ ನೀಡುತ್ತಿರುವ ಈ ಸಾಲಿನ ಪಾಂಡುರಂಗ ಪ್ರಶಸ್ತಿಗೆ ಭಾಜನರಾದ ಶಿಕ್ಷಕಿ ಸುಧಾ ಗಣೇಶ್ ಆಚಾರಿ ಮತ್ತು ಶಿಕ್ಷಕ ಅನಿಲ್ ಜಿ ಗಾಂವ್ಕರ್ ಇವರನ್ನು ಶಿಕ್ಷಕ ದಿನಾಚರಣೆಯ ನಿಮಿತ್ತ ಶಾಸಕ ಭೀಮಣ್ಣ ನಾಯ್ಕ ಅವರು ವೇದಿಕೆಯಲ್ಲಿ ಗೌರವಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರಾದ ಸತೀಶ್ ಪಿ ನಾಯ್ಕ್ ಮತ್ತು ಎಸಿ ಕಾವ್ಯಾರಾಣಿ, ನಗರಸಭೆ ಅಧ್ಯಕ್ಷ ಶರ್ಮಿಳಾ ಮಾದನಗಿರಿ, ತಹಶೀಲ್ದಾರ್ ಪುಟ್ಟರಾಜಗೌಡ, ಪೌರಾಯುಕ್ತ P M Channappanavar, D D P I D R Naik, B E O Nagaraj Naik, taluk panchayat E O Channabasappa Havanagi, ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಕಿರಣ್ ಕುಮಾರ್ ನಾಯ್ಕ್ ಉಪಸ್ಥಿತರಿದ್ದರು. ಸೆಪ್ಟೆಂಬರ್ ಐದರಂದು ನಗರದ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕೆಪಿಸಿಸಿ ಸದಸ್ಯ ದೀಪಕ್ ಹೆಗಡೆ ದೊಡ್ಡೂರು, ಜಿಎಸ್ಟಿ ಮಂಡಳಿ ಜಿಎಸ್ಟಿ ಪರಿಷ್ಕರಣೆ ಮಾಡಿದ್ದಾರೆ, ಅದು ಸ್ವಾಗತಾರ್ಹ. ಆದರೆ ಒಂದು ಎರಡು ತಿಂಗಳ ಕಾಲ ಸಾರ್ವಜನಿಕವಾಗಿ ಚರ್ಚೆಯಾಗಿ ತದನಂತರ ಅನುಷ್ಠಾನ ಮಾಡಬೇಕಿತ್ತು ಎಂದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ದೀಪಕ್ ಶೆಟ್ಟಿ, ಜ್ಯೋತಿ ಪಾಟೀಲ್, ಗಣೇಶ್ ದಾವಣಗೆರೆ, ಬಸವರಾಜ್ ದೊಡ್ಡಮನಿ, ಗೀತಾ ಶೆಟ್ಟಿ, ಜ್ವಾಪಿ ಪೀಟರ್ ಮುಂತಾದವರು ಉಪಸ್ಥಿತರಿದ್ದರು.
ವಿರೋಧ ಪಕ್ಷ ಹೇಳುವಂತಹದ್ದು ಈ ಆಡಳಿತದ ದೃಷ್ಟಿಕೋನದಿಂದ ಎಷ್ಟು ಮುಖ್ಯ ಹೇಳುವಂತಹದ್ದು ಇತ್ತೀಚೆಗೆ ಪರಿಷ್ಕರಣೆಗೊಂಡಂತಹ ಜಿ ಎಸ್ ಟಿಯ ಮಾದರಿಯಿಂದ ನಮಗೆ ಅರಿವಾಗ್ತಾ ಇದೆ. ಕಳೆದ ಎರಡ್ ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿಯನ್ನು ಅನುಷ್ಠಾನಗೊಳಿಸಿದಾಗ ಈ ಅನುಷ್ಠಾನಕ್ಕೆ ಏನಿದೆ ನ್ಯಾಯಬದ್ಧವಾಗಿಲ್ಲ, ಸಾಮಾನ್ಯ ಜನರಿಗೆ ಹೊರೆ ಹೇಳುವಂತಹ ಭಾವನೆಯನ್ನ ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿಯವರಿರ್ಬೋದು, ಮಾಜಿ ವಿತ್ತ ಸಚಿವರಾದಂತಹ ಚಿದಂಬರಂ ಅವರಿರ್ಬೋದು ಮತ್ತು ಅನೇಕ ವಿರೋಧ ಪಕ್ಷದ ನಾಯಕರುಗಳು ತಮ್ಮ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂತಹ ಉದಾಹರಣೆಗಳಿವೆ. ಅದೇ ರೀತಿಯಲ್ಲಿ ಅನೇಕ ನ್ಯೂನತೆಗಳನ್ನ ಸರಿಪಡಿಸಲಿಕ್ಕಾಗದೆ ಇವತ್ತು ಏಳು ಎಂಟು ವರ್ಷದ ನಂತರ ಪರಿಷ್ಕರಣೆಯನ್ನು ಮಾಡಿರ್ತಕ್ಕಂಥದ್ದು. ಇಪ್ಪತ್ತೆಂಟು ಪ್ರತಿಶತ ಇರ್ತಕ್ಕಂತಹ ಸ್ಲ್ಯಾಬನ್ನು ಹದಿನೆಂಟಕ್ಕೆ ಇಳಿಸಿರ್ತಕ್ಕಂಥದ್ದು, ಹದಿನೆಂಟಕ್ಕೆ ಇಳಿಸಿರ್ತಕ್ಕ ಇರ್ತಕ್ಕಂತಹ ಏನು ಪರಿಷ್ಕರಣೆಯನ್ನ ಐದು ಪ್ರತಿಶತಕ್ಕೆ ತಂದಿರತಕ್ಕಂಥದ್ದು. ನಾವೆಲ್ಲರೂ ಕೂಡ ಸ್ವಾಗತವನ್ನ ಮಾಡ್ತಾ ಇದ್ದೇವೆ, ಜನಸಾಮಾನ್ಯರಿಗೆ ಅನುಕೂಲ ಆಗ್ಬೋದು ಹೇಳುವಂತಹ ದೃಷ್ಟಿಕೋನದಿಂದ. ಆದರೆ ಈ ಪರಿಷ್ಕರಣೆಯೂ ಕೂಡ ಒಂದೆರಡು ತಿಂಗಳುಗಳ ಕಾಲ ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗಿ ತದನಂತರದಲ್ಲಿ ಅನುಷ್ಠಾನಗೊಂಡಿದ್ರೆ ಬಹಳ ಒಳ್ಳೆಯದು ಹೇಳುವಂತಹ ಭಾವನೆ. ಕಾರಣ, ಈ ಪರಿಷ್ಕೃತ ಜಿ ಎಸ್ ಟಿ ಸ್ಲ್ಯಾಬ್ಗಳಿಂದ ದೊಡ್ಡ ವ್ಯಾಕ್ಯೂಮ್ ಸೃಷ್ಟಿಯಾಗಿರ್ತಕ್ಕಂಥದ್ದು ಅನೇಕ ರಾಜ್ಯ ಸರ್ಕಾರಗಳು.
ಇತ್ತೀಚೆಗೆ ನಿನ್ನೆ ಜಾರ್ಖಂಡ್ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಏನು ಪರಿಷ್ಕೃತ ಏನು ಸ್ಲ್ಯಾಬ್ ಇದೆ ಇದರಿಂದ ನಮಗೆ ಎರಡು ಸಾವಿರ ಕೋಟಿ ನಷ್ಟ ಆಗಲಿದೆ ಅನುಷ್ಠಾನಗೊಂಡ ನಂತರ ಹೇಳುವಂಥದ್ದನ್ನು ಹೇಳಿರ್ತಕ್ಕಂಥದ್ದು. ಹಾಗಾಗಿ ಒಂದು ರೀತಿಯಲ್ಲಿ ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡಿರ್ಬೋದೇನೋ ಹೇಳುವಂತಹ ಸಂಶಯ ನಮಗೆ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು. ಇವತ್ತು ಜಿ ಎಸ್ ಟಿ ಮಂಡಳಿಯವರು ರಾಜ್ಯಕ್ಕೆ ಆಗುವಂತಹ ತುಟ್ಟಿ ಭತ್ಯೆಯನ್ನ ತುಂಬಿಕೊಡ್ತಕ್ಕಂಥ ಯಾವುದೇ ನಿಖರವಾದ ಯೋಜನೆ ಪ್ರಸ್ತಾಪವಾಗಿಲ್ಲ ಹೇಳುವಂತಹದ್ದು ಸ್ಪಷ್ಟವಾಗಿ ನಾನು ಮಾಧ್ಯಮದ ಮುಖಾಂತರ ತಿಳಿದುಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಜನ ಜನರಿಗೆ ಅನುಕೂಲವಾದರೆ ನಿಜವಾಗ್ಲೂ ಸಂತೋಷ, ಆದರೆ ಮತ್ತೆ ಯಾವುದೇ ರೀತಿಯಾದಂತಹ ಗೊಂದಲ ಆಗಬಾರ್ದು ಅನ್ನುವಂಥದ್ದು ನಮ್ಮೆಲ್ಲರ ಅನಿಸಿಕೆ. ಕಾರಣ.
ಶಿಕ್ಷಕರ ವೃತ್ತಿಯು ಅತ್ಯಂತ ಪವಿತ್ರವಾದುದು. ಈ ಸಮಾಜದಲ್ಲಿ ಎಲ್ಲರಿಗೂ ದೊರೆಯದ ಈ ಸೇವಾ ವೃತ್ತಿ ಶಿಕ್ಷಕರಿಗೆ ಮಾತ್ರ ಲಭಿಸಿದೆ ಎಂದು ಬಂದರು, ಮೀನುಗಾರಿಕೆ, ಒಳನಾಡು ಜಲಸಾರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಹೇಳಿದರು. ಅವರು ಶುಕ್ರವಾರ ಕುಮಟಾದಲ್ಲಿ ನಡೆದ ಜಿಲ್ಲಾ ಮಟ್ಟದ ಶಿಕ್ಷಕರ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿದರು. ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಉತ್ತಮ ನಾಗರಿಕನಾಗಿದ್ದಾನೆ ಎಂದರೆ ಅದಕ್ಕೆ ಕಾರಣ ಆತನಿಗೆ ಶಿಕ್ಷಣ ನೀಡಿದ ಶಿಕ್ಷಕರೇ ಆಗಿರುತ್ತಾರೆ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡುವ ಮೂಲಕ ದೇಶವನ್ನು ನಿರ್ಮಿಸುವ ಶಿಲ್ಪಿಗಳಾಗಿದ್ದಾರೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಶಿಕ್ಷಕರು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಶಿಕ್ಷಣ ಸಚಿವರ ಗಮನ ಸೆಳೆಯಲಾಗುವುದು ಎಂದರು. ಕಾರವಾರ ಹಾಗೂ ಶಿರಸಿ ಶೈಕ್ಷಣಿಕ ಜಿಲ್ಲೆಗಳು ಕಳೆದ ಎರಡು ವರ್ಷಗಳಲ್ಲಿ ಉತ್ತಮ ಶೈಕ್ಷಣಿಕ ಪ್ರಗತಿ ಸಾಧಿಸುತ್ತಿವೆ. ಮಕ್ಕಳಲ್ಲಿ ಉತ್ತಮ ಚಾರಿತ್ರ್ಯ ನಿರ್ಮಾಣ ಕಾರ್ಯ ಶಿಕ್ಷಕರಿಂದಲೇ ಆರಂಭವಾಗಲಿದ್ದು, ಪುಸ್ತಕದ ಆಚೆಯ ಜ್ಞಾನದ ಬಗ್ಗೆ ಮಕ್ಕಳನ್ನು ಅಣಿಗೊಳಿಸುವ ಜವಾಬ್ದಾರಿ ಶಿಕ್ಷಕರ ಮೇಲಿದೆ ಎಂದು ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯ ಹೇಳಿದರು. ಉತ್ತಮ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರನ್ನು ಹಾಗೂ ಅಧಿಕಾರಿಗಳನ್ನು ಗೌರವಿಸಲಾಯಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್, ಶಿಕ್ಷಣ ಇಲಾಖೆ ನಿರ್ದೇಶಕ ಈಶ್ವರ್ ನಾಯ್ಕ್, ಡಯಟ್ ಪ್ರಾಚಾರ್ಯ ಎನ್ಆರ್ ಹೆಗಡೆ, ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಆನಂದ್ ಗಾಂವ್ಕರ್, ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಮತ್ತಿತರರು ಹಾಜರಿದ್ದರು. ಪ್ರತಿಯೊಬ್ಬ ವ್ಯಕ್ತಿಯು ಭವಿಷ್ಯದಲ್ಲಿ ಉನ್ನತ ಸ್ಥಾನ ಪಡೆಯಲು ಹಾಗೂ ಸಮಾಜದಲ್ಲಿ ಉತ್ತಮ ಜೀವನ ಸಾಗಿಸುವಲ್ಲಿ ಶಿಕ್ಷಕರು ನೀಡುವ ಶಿಕ್ಷಣ ಪ್ರಮುಖ ಕಾರಣವಾಗಲಿದ್ದು, ವ್ಯಕ್ತಿಯ ಭವಿಷ್ಯ ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಅಪಾರವಾದುದು ಎಂದು ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್ ಹೇಳಿದರು. ಅವರು ಶುಕ್ರವಾರ ಬಾಡಾ ಶಿವಾಜಿ ಪ್ರೌಢಶಾಲಾ ಸಭಾಭವನದಲ್ಲಿ ಶಿಕ್ಷಕರ ದಿನಾಚರಣೆ ಹಾಗೂ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು.
ಮಹಾನ್ ತತ್ವಜ್ಞಾನಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆಯನ್ನು ಇಂದು ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸಲಾಗುತ್ತಿದೆ. ಶಿಕ್ಷಕರು ಮಕ್ಕಳಿಗೆ ಅಕ್ಷರ ಜ್ಞಾನವನ್ನು ಬಿತ್ತಿ ಆಶೀರ್ವದಿಸಿದಲ್ಲಿ ನಾವೆಲ್ಲರೂ ಸಮಾಜದಲ್ಲಿ ಮುಂದೆ ಬರಲು ಸಾಧ್ಯವಾಗಿದೆ. ಶಿಕ್ಷಕರನ್ನು ದೇವರಿಗೆ ಹೋಲಿಸಲಾಗುತ್ತದೆ. ಅನೇಕ ಶಿಕ್ಷಕರು ಬಡ ಕುಟುಂಬದ ಮಕ್ಕಳಿಗೆ ಸ್ವಂತ ಖರ್ಚಿನಲ್ಲಿ ಶಿಕ್ಷಣ ಹಾಗೂ ಮೂಲಭೂತ ಸೌಕರ್ಯವನ್ನು ಕಲ್ಪಿಸುತ್ತಿರುವುದು ಶ್ಲಾಘನೀಯ ಎಂದರು. ಸೆಂಟ್ ಜೋಸೆಫ್ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಸ್ಟ್ಯಾನಿ ಪಿಂಟೋ ಆಧುನಿಕ ಶಿಕ್ಷಣದಲ್ಲಿ ತಂತ್ರಜ್ಞಾನ ಬಳಕೆ ಕುರಿತು ಉಪನ್ಯಾಸ ನೀಡಿ, ಪ್ರಸ್ತುತ ಸಾಂಪ್ರದಾಯಿಕ ಶಿಕ್ಷಣವನ್ನು ಆಧುನಿಕ ತಂತ್ರಜ್ಞಾನ ಅಳವಡಿಸಿಕೊಂಡಿದೆ. ಶಿಕ್ಷಕರು ಆಧುನಿಕ ತಂತ್ರಜ್ಞಾನ ಉಪಯೋಗಿಸಿಕೊಂಡು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡಬೇಕು ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮೇಶ್ ನಾಯ್ಕ್ ಸ್ವಾಗತಿಸಿದರು. ಶಿಕ್ಷಕರಾದ ವನಿತಾ ಶೇಟ್ ಮತ್ತು ವಿಕಾಸ್ ಕೋಟರಕರ್ ನಿರೂಪಿಸಿ, ದೈಹಿಕ ಶಿಕ್ಷಣ ಪರಿವೀಕ್ಷಕರು ವಿಠೋಬ್ ನಾಯ್ಕ್ ವಂದಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರಿಗೆ ಸನ್ಮಾನಿಸಲಾಯಿತು. ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ನಡೆದ ಶಿಕ್ಷಕರ ದಿನಾಚರಣೆ ಮತ್ತು ಗುರು ಗೌರವಾರ್ಪಣಾ ಸಮಾರಂಭದಲ್ಲಿ ಭಾಗಿಯಾಗಿ ಸರ್ವಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಶಾಸಕ ಭೀಮಣ್ಣ ನಾಯ್ಕ ಪುಷ್ಪನಮನ ಸಲ್ಲಿಸಿದರು. ಅವರು ಶುಕ್ರವಾರ ಸರ್ವಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರ ದಿನಾಚರಣೆಯ ಸಮಾರಂಭದಲ್ಲಿ ಮಾತನಾಡುತ್ತಾ, ಶಿಕ್ಷಕರು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವಲ್ಲಿ ಶಿಲ್ಪಿಗಳು ಅಲ್ಲದೆ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುವ ಶಿಕ್ಷಕರಿಗೆ ಗೌರವ ಸಲ್ಲಿಸುವ ಮೂಲಕ ಅವರ ತ್ಯಾಗ ಮತ್ತು ಪರಿಶ್ರಮಕ್ಕೆ ಧನ್ಯವಾದ ಸಮರ್ಪಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಕೆಜಿ ನಾಗರಾಜ್ ಸೇರಿದಂತೆ ಶಿಕ್ಷಕರು, ಶಿಕ್ಷಕಿಯರು ಮುಂತಾದವರು ಉಪಸ್ಥಿತರಿದ್ದರು. ಸರ್ವಧರ್ಮಗಳಿಗೂ ರಕ್ಷಾ ಕವಚವಾಗಿ ಮನುಷ್ಯತ್ವದ ತಿರುಳನ್ನು ಮಾನವೀಯ ಮೌಲ್ಯಗಳ ಜೊತೆಗೆ ಸಮೀಕರಿಸಿ ಮನುಸ್ಮೃತಿಯ ಶ್ಲೋಕವನ್ನಾಧಾರವಾಗಿಟ್ಟುಕೊಂಡು ಶ್ರೀ ಮಂದ್ರಂಭಾಪುರಿ ಲಿಂಗೈಕ್ಯ ವೀರಗಂಗಾಧರ ಜಗದ್ಗುರುಗಳ ಮಾನವ ಧರ್ಮಕ್ಕೆ ಜಯವಾಗಲಿ ಎಂಬ ಉದ್ಘೋಷದಿಂದ ಪ್ರಭಾವಿತಗೊಂಡು ಮೂವತ್ತೈದು ಭಾಗಗಳಲ್ಲಿ ತಮ್ಮ ವಿಚಾರಧಾರೆಗಳನ್ನು ಅತ್ಯಂತ ಸರಳವಾಗಿ ಹಲವಾರು ಉದಾಹರಣೆಗಳನ್ನು ಹೇಳುವುದರ ಮುಖಾಂತರ ಮಾನವ ಧರ್ಮದ ಒಳತಿರುಳನ್ನು ಎಳೆ ಎಳೆಯಾಗಿ ಹೊರಗೆಳೆದು ಎಮಗರುಹಿದ ಗದಿಗೆಯ್ಯನವರು ಅಭಿನಂದನಾರ್ಹರಾಗಿದ್ದಾರೆ ಎಂದು ನವಲಗುಂದದ ಶಂಕರ ಕಾಲೇಜಿನ ನಿವೃತ್ತ ಪ್ರೊಫೆಸರ್ ಎಸ್ ಕೆ ಜಂಗ್ಲೆಪ್ಪ ಗೌಡರು ಹೇಳಿದರು. ವಿದ್ಯಾನಗರದ ಶ್ರೀ ರಂಭಾಪುರಿ ಜಗದ್ಗುರು ವೀರಗಂಗಾಧರ ಸಮುದಾಯ ಭವನದ ಹಿಂಭಾಗದಲ್ಲಿರುವ ಶ್ರೀ ವೀರಸೋಮೇಶ್ವರ ಜ್ಯೋತಿಯ ಸಂಸ್ಕೃತಿ ಅಟ್ಟದಲ್ಲಿ ನಡೆದ ಮಾನವಧರ್ಮ ದರ್ಶನ ಚಿಂತನ ಸಂಪನ್ನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜೀವಿ ಕಲಾ ಬಳಗದ ಅಧ್ಯಕ್ಷ ರಂಗಸಾಹಿತಿ ರಂಗನಟ ನಿರ್ದೇಶಕ ಗದಿಗೆಯ್ಯ ವಿ ಹಿರೇಮಠರಿಗೆ ಗುರುವಂದನೆ ಸಲ್ಲಿಸಿ ತಮ್ಮ ಅಭಿಮಾನದ ನುಡಿಗಳನ್ನು ಆಡುತ್ತಾ, ಇವರನ್ನು ಹಡೆದ ದಂಪತಿಗಳ ಒಡಲು ಪವಿತ್ರ ಪುಣ್ಯದೊಡಲು ಎಂದು ಕೊಂಡಾಡಿದರು.
ಮುಖ್ಯ ಅತಿಥಿಗಳಾಗಿದ್ದ ಡಾಕ್ಟರ್ ಲಿಂಗರಾಜ ಹೊರಕೇರಿಯವರು ಮಾತನಾಡಿ, ಧೈರ್ಯ, ಕ್ಷಮ, ಅಸ್ಥೇಯ, ಇಂದ್ರಿಯ ನಿಗ್ರಹ, ಸಹನೆ, ಶಾಂತಿ, ಆಕ್ರೋಧಗಳ ವಿಷಯಕ್ಕೆ ಸಂಬಂಧಿಸಿದಂತೆ ಗದಿಗೆಯ್ಯನವರ ಚಿಂತನೆಗಳು ಬಹಳೇ ಮಾರ್ಮಿಕವಾಗಿ ಮೂಡಿಬಂದಿದೆ ಎಂದರು. ಈ ಸಭೆಯಲ್ಲಿ ಭಾಗವಹಿಸಿದ ಸರ್ವಶ್ರೀ D B Mugali, M S Patil, Sambhaji Kalal, Viji Patil, Niranjan ಸಾ, ಬಸವರಾಜ್ ಸುಳ್ಳದ, ಪ್ರಕಾಶ್ ಕುಲಕರ್ಣಿ, ಮೃತ್ಯುಂಜಯ ಚಿನಗುಂಡಿ, ಚಕ್ಕನಗೌಡ್ರ, ಎಂಎಂ ಕೊಮ್ಮಾರ, ರಾಮನಗೌಡ್ರ, ಪ್ರೊಫೆಸರ್ ಮಠದವರು ಮಾತನಾಡಿ ಗದಿಗೆಯ್ಯನವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಶಿವಾನಂದ ಬೆಂಗೇರಿ, ಮಾರುತಿ ಜಾಧವ, ರಾಧಿಕಾ ಬೇವಿನಕಟ್ಟಿ, ಜಗದೀಶ್ ಜನಗೌಡರ, ಕಲಬುರ್ಗಿ ರೋಣದ ಹಲವಾರು ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.